ಕಾರೇಶು ದಾಸಿ ಕರಣೇಶು ಮಂತ್ರಿ ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ ಭೋಜೇಶು ಮಾತಾ ಶಯನೇಶು ರಂಭ.
ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ ಮಹಿಳೆ ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ 8:45 ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ 1:30.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ಎಂದಿನಂತೆ ತಮಗೆಲ್ಲರಿಗೂ ಮಹಿಳೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರವು Mahila sabalikarana ದ ದೃಷ್ಟಿಯಿಂದ ಹುಣಸೂರಿನಲ್ಲಿ ಉಪಕೇಂದ್ರವನ್ನು ಸ್ಥಾಪನೆ ಮಾಡಿ ಸಾಕಷ್ಟು ಮಹಿಳೆಯರಿಗೆ ತರಬೇತಿಯನ್ನು ನೀಡುತ್ತಾ ಅವರ ಸ್ವಉದ್ಯೋಗದ ಗುಣಮಟ್ಟವನ್ನು ಹೆಚ್ಚಿಸುವುದರ ಜೊತೆಗೆ Mahila sabalikarana ಮಾಡುತ್ತಿರುವುದರ ಕುರಿತು ಹಾಗೂ ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರವು ಸಾಕಷ್ಟು ತರಬೇತಿಗಳನ್ನ ಕೊಡ್ತಾ ಇರೋದು ಈ ಭಾಗದ ಜನರಿಗೆ ಎಷ್ಟು ಅನುಕೂಲ ಆಗ್ತಿದೆ ಎಂಬುದರ ಕುರಿತು ಮಾತನಾಡಲು ಇಂದು ನಮ್ಮೊಂದಿಗಿದ್ದಾರೆ ಶ್ರೀಯುತ ರಾಜುರವರು, ಕಾರ್ಯಕ್ರಮ ಸಂಯೋಜಕರು, ಹುಣಸೂರು ತಾಲೂಕು. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಸರ್, ನಿಮ್ಮದೊಂದು ಪರಿಚಯ ನಮಗೆ ತಿಳಿಸ್ಕೊಡಿ ಸರ್.
ನನ್ನ ಹೆಸರು Raju ಅಂತೇಳಿ. ನಾನು ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟಲ್ಲಿ ಕಳೆದ 6 ವರ್ಷಗಳಿಂದ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಅದರಲ್ಲಿ 5 ವರ್ಷ ಕ್ಷೇತ್ರ ಮಾರ್ಗದರ್ಶಕನಾಗಿ ಕೆಲಸ ಮಾಡ್ತಾ ಇದ್ದೆ. ಈ ಒಂದು 2023 ಜೂನ್ ತಿಂಗಳಲ್ಲಿ ನನಗೆ ತರಬೇತಿ ಸಂಯೋಜಕನಾಗಿ ಬಡ್ತಿ ಆಯಿತು. ಸೊ ಈಗ ಪ್ರೆಸೆಂಟ್ಲಿ ನಾನು ಹುಣಸೂರು ತರಬೇತಿ ಕೇಂದ್ರದಲ್ಲಿ ಈಗ ತರಬೇತಿ ಸಂಯೋಜಕನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಹುಣಸೂರು ತಾಲೂಕಿನ ಒಟ್ಟಾರೆ ಒಂದು ನಮ್ಮ VRLC ಕಡೆಯಿಂದ ನಿಮಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಪ್ರಸ್ತುತ ಏನೆಲ್ಲ ಕೆಲಸ ನಿರ್ವಹಿಸಬೇಕಾಗತ್ತೆ ಸರ್, ನಿಮ್ಮ ಜವಾಬ್ದಾರಿಗಳೇನು?
ಈಗ ಹುಣಸೂರು ತರಬೇತಿ ಅಂತ ಕೇಂದ್ರ ಅಂತ ಹೇಳಿದಾಗ ಈಗ 3 ವರ್ಷ ಆಯಿತು. 2021ರಲ್ಲಿ ನಾವು ಇಲ್ಲಿ ತರಬೇತಿ ಕೇಂದ್ರವನ್ನು ಸ್ಟಾರ್ಟ್ ಮಾಡಿದ್ವಿ. ತರಬೇತಿ ಕೇಂದ್ರ ಪ್ರಾರಂಭವಾದಂತಹ ಒಂದು ಪ್ರಾರಂಭಿಕ ಹಂತದಲ್ಲಿ ಸಾಕಷ್ಟು ಸವಾಲುಗಳು ಬಂತು. ಯಾಕಪ್ಪ ಅಂತ ಹೇಳಿದ್ರೆ, ತರಬೇತಿ ಅಂದ್ರೇನು, ಇಲ್ಲಿ ಏನೇನು ನಡೀತಾ ಇದೆ, ಯಾವುದೇ ರೀತಿಯಾದಂಥ ಅವೇರ್ನೆಸ್ ಜನಗಳಿಗೆ ಹೋಗಿರಲಿಲ್ಲ. ಸೊ ಹಾಗಾಗಿ ಸಿಬ್ಬಂದಿ ವರ್ಗದವರು ಕೂಡ ಕಡಿಮೆ ಇದ್ದಿದ್ದರಿಂದ ಕೇವಲ 2-3 ಜನ ಮಾತ್ರ ಇಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ವಿ. ಸೊ ಹಾಗಾಗಿ ಅಷ್ಟೊಂದು ನಮಗೆ ಪ್ರಾರಂಭಿಕ ಹಂತದಲ್ಲಿ ಸಕ್ಸಸ್ ಅನ್ನೋದು ಸಿಕ್ಕಲಿಲ್ಲ. ಸೊ ತದನಂತರ ಒಂದು ವರ್ಷ 1.5 ವರ್ಷ ಕಳೆದ ನಂತರ ಜನಗಳಿಗೆ ಒಂದಷ್ಟು ಮಾಹಿತಿ ಹೋಯಿತು. ಪಾಂಪ್ಲೆಟ್ಸ್ ಕೊಡೋದ್ರ ಮುಖಾಂತರ ಆಗಿರ್ಬೋದು, ಅಥವಾ ಹಳ್ಳಿಗಳಿಗೆ ಹೋಗಿ ಭೇಟಿ ಕೊಡೋದ್ರ ಮುಖಾಂತರ ಆಗಿರ್ಬೋದು, ಅಥವಾ ಮನೆಗಳಿಗೆ ಹೋಗಿ ಅಲ್ಲಿ ಇರ್ತಕ್ಕಂತಹ ಮಕ್ಕಳನ್ನು, ಮಹಿಳೆಯರನ್ನು ಸಂಪರ್ಕಿಸೋದ್ರಿಂದ ಅವರ ಒಂದು ಕುಟುಂಬದ ಸಮಸ್ಯೆ ಏನು ಅಂತ ಗೊತ್ತಾಗಿ ನಮ್ಮ ತರಬೇತಿಯಿಂದ ಅವರಿಗೆ ಏನೇನು ಅನುಕೂಲ ಆಗ್ತದೆ ಅಂತಕ್ಕಂಥ ವಿಚಾರವಾಗಿ ನಾವು ಅವರಿಗೆ ಮಾಹಿತಿ ನೀಡಿದಾಗ ಒಂದು ಅವೇರ್ನೆಸ್ ಅಂತಕ್ಕಂಥದ್ದು ಗೊತ್ತಾಗಿ ಈಗ ಪ್ರಸ್ತುತ ತುಂಬ ಚೆನ್ನಾಗಿ ನಮ್ಮ ಒಂದು ತರಬೇತಿಗಳು ಚೆನ್ನಾಗಿ ನಡೀತಾ ಇದೆ. ಸೊ ಹಾಗಾಗಿ ಅದರಲ್ಲಿ ಈಗ ಪ್ರಮುಖವಾಗಿ ನಮ್ಮ ಹುಣಸೂರು ತರಬೇತಿ ಕೇಂದ್ರದಲ್ಲಿ ಮಹಿಳೆಯರಿಗೋಸ್ಕರ ಅಂತ ಹೇಳಿ ಈಗ ಬ್ಯೂಟಿಷಿಯನ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಟ್ರೈನಿಂಗ್ನ ನಿರಂತರವಾಗಿ ವರ್ಷದಲ್ಲಿ 4 ಬ್ಯಾಚ್ ಮಾಡಿ ಪ್ರತಿ 3 ತಿಂಗಳಿಗೊಮ್ಮೆ ಒಂದೊಂದು ಬ್ಯಾಚನ್ನು ಕೊಡ್ತಾ ಇದ್ದೀವಿ.
ಅಂದರೆ Mahila sabalikarana ದೃಷ್ಟಿಯಿಂದ ಈ ಒಂದು VRLC centre ಹುಣಸೂರಿನಲ್ಲಿ ಸಾಕಷ್ಟು ತರಬೇತಿಗಳನ್ನ ಈ ವರ್ಷಕ್ಕೆ 4 ಬ್ಯಾಚ್ ತರಬೇತಿಗಳನ್ನ ಕೊಡ್ತಾ ಬರ್ತಾ ಇರೋದು. ಸ್ಥಳೀಯರಿಗೆ ಎಷ್ಟು ಅನುಕೂಲ ಆಗ್ತಾ ಇದೆ ಸರ್?
ಈಗ ಸ್ಥಳೀಯವಾಗಿ ಅಂತ ಬಂದಾಗ ಮಹಿಳಾ ಸಬಲೀಕರಣ ಸಂಬಂಧಪಟ್ಟಂಗೆ ಈಗ ಗ್ರಾಮೀಣ ಪ್ರದೇಶಗಳಿಗೆ ಹೋಗಿ ನಾವು ಮಾಹಿತಿ ಕೊಡ್ತೀವಿ ಜನಗಳಿಗೆ. ಜೊತೆಗೆ ಪಟ್ಟಣ ಅಂತ ಬಂದಾಗ ಟೌನ್ನಲ್ಲಿ ಒಂದಷ್ಟು ಈಗ ಬ್ಯೂಟಿಷಿಯನ್ ಕೋರ್ಸ್ಗಳಿಗೆ ಸಾಕಷ್ಟು ಅವಕಾಶಗಳಿದೆ. ಸೊ ಪಟ್ಟಣದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಮಹಿಳೆಯರಿಗೆ. ಸೊ ಇದರಿಂದ ಏನಾಗ್ತದೆ, ಈಗ ಬ್ಯೂಟಿಷಿಯನ್ ಉದಾಹರಣೆಗೆ 3 ತಿಂಗಳು ತರಬೇತಿ ತೆಗೆದುಕೊಂಡ ನಂತರ ಆ ಮಹಿಳೆ ಬೇರೆ ಬ್ಯೂಟಿ ಪಾರ್ಲರ್ಗೆ ಹೋಗಿ ಕೆಲಸಕ್ಕೆ ಸೇರ್ಕೋಬೋದು, ಅಥವಾ ತಾನೇ ಸ್ವಂತವಾಗಿ ಒಂದು ಬ್ಯೂಟಿ ಪಾರ್ಲರ್ನ ಪ್ರಾರಂಭಿಸ್ತೀನಿ ಅಂತಂದರೆ ಖಂಡಿತವಾಗ್ಲೂ ಅವ್ರಿಗೆ ಬೇಕಾದಂತಹ ಪೂರಕವಾದಂತಹ ಒಂದು ಕೌಶಲ್ಯವನ್ನು ನಾವು ಕೊಡ್ತಾ ಇದ್ದೀವಿ. ಸೊ ಗುಣಮಟ್ಟದಲ್ಲಿ ಅಂತ ನಾವು ನೋಡಿದಾಗ ಸಾಕಷ್ಟು ಅಭಿವೃದ್ಧಿಯನ್ನು ಕಾಣ್ತಾ ಇದ್ದೀವಿ. ಸೊ ಮಹಿಳೆಯರಿಗೆ ಸಾಕಷ್ಟು ವಿಚಾರಗಳು ಮನದಟ್ಟಾಗ್ತಾ ಇರೋದ್ರಿಂದ ಅವರು ಸರಿಯಾದ ರೀತಿಯಲ್ಲಿ ತಮ್ಮ ವೈಯಕ್ತಿಕ ಜೀವನದಲ್ಲಿ ಅಳವಡಿಸ್ಕೊತಾ ಇದ್ದಾರೆ. ಹಂಗಾಗಿ ಆರ್ಥಿಕವಾಗಿ ಅಂತ ಬಂದಾಗ ತಿಂಗಳಿಗೆ ಮಾಸಿಕವಾಗಿ ಅವರು ಅವಕಾಶ ಚೆನ್ನಾಗಿತ್ತು ಅಂತಂದರೆ 25,000 ರಿಂದ 30,000 ತನಕನೂ ಕೂಡ ಗಳಿಸ್ಬೋದು ಈ ಒಂದು ಬ್ಯೂಟಿಷಿಯನ್ ತರಬೇತಿ ಕೇಂದ್ರದಲ್ಲಿ. ಸೊ ಅದೇ ಥರ ಫ್ಯಾಷನ್ ಡಿಸೈನಿಂಗ್ ಅಂತ ಬಂದಾಗ ಅದು ಕೂಡ 3 ತಿಂಗಳ ತರಬೇತಿನ ಕೊಡ್ತೀವಿ. ಇದನ್ನು ಗ್ರಾಮೀಣ ಮಟ್ಟದ ಮಹಿಳೆಯರು ಕೂಡ ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡಿದ್ದೇ ಆದರೆ ತಿಂಗಳಿಗೆ ಕನಿಷ್ಠ ಅಂದ್ರೂ 10,000 ರಿಂದ 15,000 ರೂಪಾಯಿನಷ್ಟು ಸಂಪಾದನೆ ಮಾಡ್ಬೋದು. ಸೊ ಆ ಥರ ನಿದರ್ಶನಗಳು ತುಂಬಾ ನಮ್ಮ ಒಂದು ತರಬೇತಿ ಕೇಂದ್ರದಿಂದ ಆಗ್ತಾ ಇದೆ ಈ ಒಂದು ಹುಣಸೂರು ವಿಭಾಗದಲ್ಲಿ.
ಅಂದ್ರೇ ಪೂರ್ತಿ ಸಮಯ ಈ ಒಂದು ಕೆಲಸಕ್ಕೆ ಅಲ್ಲದೆ ಮನೆಯನ್ನು ನಿರ್ವಹಣೆ ಮಾಡಿ ಒಬ್ಬ ಮಹಿಳೆ ಸೊ ಬಿಡುವಿನ ಸಮಯದಲ್ಲಿ ಇಷ್ಟನ್ನ ಸಂಪಾದನೆ ಮಾಡ್ಬೋದು ಅಂತ ಹೇಳ್ತಾ ಇದ್ದೀರಿ.
ಹೌದು, ಮಹಿಳೆಯರು ಅಂತ ಬಂದಾಗ ಒಂದು ಕುಟುಂಬ ನಿರ್ವಹಣೆ ಮಾಡ್ತಕ್ಕಂಥದ್ದು ಮಹಿಳೆಯ ಜವಾಬ್ದಾರಿ ಆಗಿರ್ತದೆ. ಸೊ ಹಾಗಾಗಿ ಮಕ್ಕಳನ್ನು ನೋಡಬೇಕು, ಆ ಮನೆ ಯಜಮಾನನ ನೋಡಬೇಕಾಗ್ತದೆ. ಅದರ ನಡುವೆ ಬಿಡುವಾದಂಥ ಸಂದರ್ಭದಲ್ಲಿ ಈ ಒಂದು ಏನು ನಮ್ಮಲ್ಲಿ ತರಬೇತಿ ತೆಗೆದುಕೊಂಡಿರ್ತಾರೆ ಆ ಒಂದು ಕೆಲಸದಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಾಗ ಖಂಡಿತವಾಗ್ಲೂ ಆಕೆ ಆರ್ಥಿಕವಾಗಿ ಸಬಲೀಕರಣ ಆಗ್ಬೋದು. ಕುಟುಂಬದ ಜವಾಬ್ದಾರಿ ಜೊತೆಗೆ ಈ ಒಂದು ತನ್ನ ಸ್ವಉದ್ಯೋಗವನ್ನು ಕೂಡ ಸಾಗಿಸ್ಕೊಂಡು ಹೋಗ್ಬೋದು ಅಂತಕ್ಕಂಥದ್ದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಅದೇ ಇವಾಗ ಹೇಳಿದ್ರಿ, ಕುಟುಂಬದ ನಿರ್ವಹಣೆಯ ಜೊತೆಗೆ ಸ್ವಉದ್ಯೋಗದ ಗುಣಮಟ್ಟವನ್ನು ರೂಪಿಸ್ಕೊಂಡು ಆರ್ಥಿಕವಾಗಿ ಮುನ್ನಡೆಯೋದ್ರ ಜೊತೆಗೆ ಅಂದರೆ ಅವರ ಸ್ವಂತ ವೈಯಕ್ತಿಕ ಬೆಳವಣಿಗೆಗಳು ಕೂಡ ಈ VRLC ಕಡೆಯಿಂದ ಆಗ್ತಾ ಇದೆ.
ಖಂಡಿತ ಮೇಡಮ್. ಇದರಲ್ಲಿ ಇನ್ನೊಂದು ನಮಗಾದಂಥ ಅನುಭವ ಅಂತ ಏನಂತಂದರೆ, ಕೆಲವು ಮನೆಗಳಲ್ಲಿ ಹೆಣ್ಮಕ್ಳನ್ನ ಮದುವೆ ಮಾಡಿರ್ತಾರೆ, ಚಿಕ್ಕ ವಯಸ್ಸಿನಲ್ಲೇ ಮದುವೆ ಮಾಡಿ ಅಲ್ಲಿ ಕುಟುಂಬ ವ್ಯವಸ್ಥೆ ಸರಿ ಇಲ್ದೇನೆ ಅಥವಾ ಆ ಯಜಮಾನ ಆ ಒಂದು ಮದ್ಯಪಾನಕ್ಕೆ ಒಳಗಾಗಿ ಎಷ್ಟೋ ಉದಾಹರಣೆಗಳಿದೆ, ಮಧ್ಯದಲ್ಲೇ ಆಕೆ ವಿಧವೆ ಆಗಿರ್ತಕ್ಕಂಥದ್ದು. ಸೊ ವಿಧವೆಯಾದಂಥ ಸಂದರ್ಭದಲ್ಲಿ ನಮ್ಮ ಈ ಒಂದು ತರಬೇತಿಗಳೇನಿದೆ ಸಾಕಷ್ಟು ಅವರಿಗೆ ಅನುಕೂಲವನ್ನು ಮಾಡಿಕೊಟ್ಟೈತೆ. ತನ್ನ ಸ್ವಾವಲಂಬಿಯಾಗಿ ಬದುಕಲಿಕ್ಕೆ, ನಾನು ಅಬಲೆ ಅಲ್ಲ ಸಬಲೆ ಅಂತಕ್ಕಂಥ ಒಂದು ಸಂದೇಶವನ್ನು ನೀಡ್ತಕ್ಕಂಥ ಒಂದು ವಿಚಾರವಾಗಿ ಈ ನಮ್ಮ ತರಬೇತಿ ಕೇಂದ್ರ ಸಾಕಷ್ಟು ಅವರಿಗೆ ಅನುಕೂಲಗಳನ್ನು ಮಾಡಿಕೊಡ್ತಾ ಇದೆ. ಹಂಗಾಗಿ ಅವರು ಸ್ವಂತವಾಗಿ ತಮ್ಮ ದುಡಿಮೆಯನ್ನು ಯಾವುದೇ ರೀತಿಯಾದಂಥ ಇನ್ನೊಬ್ಬರ ಮೇಲೆ ಅವಲಂಬಿತರಾಗದೆ ಸ್ವಾವಲಂಬಿಯಾಗಿ ತಮ್ಮ ಜೀವನನ ಕಟ್ಕೋಬೋದು.
ಅಂದರೆ ಎಷ್ಟು ವರ್ಷದಿಂದ ಈ ಒಂದು ಹುಣಸೂರು ಭಾಗದಲ್ಲಿ ಈ ನಮ್ಮ VRLC centre ಸ್ಥಾಪನೆ ಆಗಿರೋದು ಸರ್?
2021 ಏಪ್ರಿಲಲ್ಲಿ ಈಗ ಪ್ರಾರಂಭ ಆಯಿತು. ಈಗ 4ನೇ ವರ್ಷದ್ದು ಈಗ ಒಂದು ರನ್ನಿಂಗ್ ಇರ್ತಕ್ಕಂಥದ್ದು ತರಬೇತಿ ಕೇಂದ್ರ. ಈ 3 ವರ್ಷದಲ್ಲಿ ನಾವು ಪ್ರತಿ ವರ್ಷನೂ ಕೂಡ 4-4 ಬ್ಯಾಚ್ ಮಾಡ್ತಾ ಇದ್ದೀವಿ. ಒಂದು ಬ್ಯಾಚ್ಗೆ 15 ಜನ ಫ್ಯಾಷನ್ ಡಿಸೈನಿಂಗ್ ತಗೋತೀವಿ, 10 ಜನ ಬ್ಯೂಟಿಷಿಯನ್ ಕೋರ್ಸ್ಗೆ ಅಡ್ಮಿಷನ್ ತಗೋತೀವಿ ಪರ್ ಬ್ಯಾಚು. ಸೊ ಅಷ್ಟೇ ಜನ ತಗೊಳ್ಳೋಕ್ಕಾಗೋದು, ಯಾಕಂದರೆ ನಾವು ಗುಣಮಟ್ಟ ಕೊಡಬೇಕು ಅಂತ ಬಂದಾಗ ಸುಮ್ಮನೆ ದೊಡ್ಡ ಥರ ನಾವು ಜನಗಳ ಜಾಸ್ತಿ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಆ ಉದ್ದೇಶಕ್ಕೋಸ್ಕರ ಒಂದು ಬ್ಯಾಚ್ಗೆ 15 ಜನ ಫ್ಯಾಷನ್ ಡಿಸೈನಿಂಗು, 10 ಜನ ಬ್ಯೂಟಿಷಿಯನ್ ಕೋರ್ಸ್ಗೆ ದಾಖಲಾತಿನ ಮಾಡ್ಕೋತೀವಿ.
ಅಂದರೆ ಕೈಗೆಟುಕುವ ದರದಲ್ಲಿ ಈ ಒಂದು ತರಬೇತಿಗಳು ಸಿಗ್ತಾ ಇದೆಯಾ ಸರ್?
ಹೌದು, ಈಗ ಇಲ್ಲಿ ಬರ್ತಕ್ಕಂಥವ್ರು ಎಲ್ಲ ಬಡ ಕುಟುಂಬದಿಂದನೇ ಬರ್ತಾ ಇರ್ತಕ್ಕಂಥ ಮಹಿಳೆಯರಾಗಿರೋದ್ರಿಂದ ಅವ್ರುಗಳಿಗೆ ಆರ್ಥಿಕವಾಗಿ ಸಾಕಷ್ಟು ಸಮಸ್ಯೆಗಳಿರ್ತದೆ. ಸೊ ಹಾಗಾಗಿ ಈಗ ಅವ್ರಿಗೆ ಒಂದು ಕೋರ್ಸ್ಗೆ ಅಂತ ಬಂದಾಗ, ಉದಾಹರಣೆಗೆ ಬ್ಯೂಟಿಷಿಯನ್ ಅಂತ ಬಂದಾಗ 25,000ರಿಂದ 26,000 ರೂಪಾಯಿ ಖರ್ಚಾಗ್ತದೆ ಅವ್ರಿಗೆ ಒಂದು ಬ್ಯಾಚಿಗೆ. ಸೊ ಹಾಗಾಗಿ ಅವರು ಆ 26,000 ರೂಪಾಯಿನ ಭರಿಸಲಿಕ್ಕೆ ಅವ್ರ ಕೈಲಿ ಆಗಿರಲ್ಲ. ಹಾಗಾಗಿ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಅದರಲ್ಲಿ ಒಂದು 30% ಅಷ್ಟು, ಅಂದರೆ 6,000 ರೂಪಾಯಿ ಅಷ್ಟು ನಾವು ಒಂದು ಕಾಂಟ್ರಿಬ್ಯೂಷನ್ನ ತಗೋತಾ ಇದ್ದೀವಿ. ಅದನ್ನು ಕೂಡ ಒಂದೇ ಸಲ ಅವರು ಕಟ್ಟಲೇಬೇಕು ಅಂತ ಏನು ಕಡ್ಡಾಯ ಇರಲ್ಲ. ಅದು ಒಂದು 2 ಅಥವಾ 3 ಕಂತಿನಲ್ಲಿ ಅವರು ತಮ್ಮ ಒಂದು ಏನು ಇದಿದೆ ಕಾಂಟ್ರಿಬ್ಯೂಷನ್ ಅದನ್ನು ತುಂಬ್ಕೋಬೋದು. ಸೊ ಹೀಗಾಗಿ ಅವ್ರಿಗೆ ಏನಾಗ್ತದೆ, ಒಂದೇ ಸಲ ಬರ್ಡನ್ ಆಗಲ್ಲ, ಅವ್ರಿಗೆ ಯಾವಾಗ ಅನುಕೂಲ ಆಗ್ತದೋ ಅವಾಗ ಅದನ್ನು ಪೇ ಮಾಡ್ಕೊತಾರೆ.
ಒಟ್ಟಾರೆ ಈ ಒಂದು VRLC centre ಹುಣಸೂರಿನಲ್ಲಿ 2021ರಲ್ಲಿ ಆರಂಭ ಆಗಿದ್ದರ ಉದ್ದೇಶ ಏನು ಸರ್?
ಈ ಭಾಗದ ಜನಗಳಿಗೆ ಅಂದರೆ ಹುಣಸೂರು ತಾಲೂಕಿನ ನಮ್ಮ ಉದ್ದೇಶ ಇದ್ದಂಥದ್ದು KR ನಗರ, ಪಿರಿಯಾಪಟ್ಟಣ, ಹುಣಸೂರು 3 ಭಾಗದ ತಾಲೂಕಿನ ಜನರಿಗೂ ಕೂಡ ಅನುಕೂಲ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ಪ್ರಾರಂಭ ಮಾಡಿದ್ವಿ. ಆದರೆ KR ನಗರ ಮತ್ತು ಪಿರಿಯಾಪಟ್ಟಣದಿಂದ ಬರಲಿಕ್ಕೆ ಸಾಕಷ್ಟು ಟೈಮ್ ತಗೊಳುತ್ತೆ, ಜೊತೆಗೆ ಅವರಿಗೆ ಸಂಸಾರನ ಅಲ್ಲಿ ನೋಡಿಕೊಂಡು ಬರ್ಬೇಕಾಗ್ತದೆ. ಸೊ ಟೈಮು ಸಾಕಷ್ಟು ಹಿಡಿತದೆ. ಹಂಗಾಗಿ ಏನು ಮಾಡ್ತಾರೆ ಅಂತಂದರೆ ಸ್ಥಳೀಯರು ಜಾಸ್ತಿ ಇದನ್ನು ಸದ್ಬಳಕೆ ಪಡ್ಕೊಳ್ತಾ ಇದ್ದಾರೆ. ಸೊ KR ನಗರ ಆಗಿರ್ಬೋದು, ಪಿರಿಯಾಪಟ್ಟಣ ಆಗಿರ್ಬೋದು, ಅವ್ರುಗಳಿಗೆ ಸ್ವಲ್ಪ ಕಮ್ಯುನಿಕೇಷನ್ನು, ಬಸ್ ಕಂಬೈನ್ಸು ಸ್ವಲ್ಪ ಇನ್ ಟೈಮ್ಗೆ ಇಲ್ಲದೇ ಇರೋದ್ರಿಂದ ಸೊ ಅವ್ರುಗಳು ಕೆಲವರು ನಾವು ಅಂದ್ಕೊಂಡಷ್ಟು ಅಡ್ಮಿಷನ್ ಆಗ್ತಾ ಇಲ್ಲ.
ಹಾಗಾಗಿ ಸ್ಥಳೀಕರಿಗೆ ಇದು ಸಾಕಷ್ಟು ಅನುಕೂಲ ಆಗಿದೆ. ಹಾಗಾಗಿ ನಾವು ಇಲ್ಲಿ ಏನಕ್ಕಪ್ಪ ಅಂತಂದರೆ ಹುಣಸೂರಲ್ಲಿ ತುಂಬ ಒಂದು ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ ಸಾಕಷ್ಟು ಅವಶ್ಯಕತೆ ಇರತಕ್ಕಂಥದ್ದು. ಯಾಕಂದರೆ ಪಟ್ಟಣದಿಂದ ಸಾಕಷ್ಟು ದೂರದಲ್ಲಿ ಗ್ರಾಮಗಳಿದೆ. ಹಾಗಾಗಿ ಅಲ್ಲಿಂದ ಬಂದು ಪ್ರತಿ ಇವತ್ತು ಹಬ್ಬ ದಿನ ಆಗಿರ್ಬೋದು ಅಥವಾ ಒಂದು ಪ್ರೋಗ್ರಾಮ್ ಆಗಿರ್ಬೋದು, ಎಲ್ಲ ಇಲ್ಲೇ ಬಂದು ಹೊಲಿಗೆ ಮಾಡಿಸ್ಬೇಕಾಗಿತ್ತು. ಬಟ್ ಇವಾಗ ಏನಾಗಿದೆ, ಪಟ್ಟಣ ದೂರ ಇರೋದ್ರಿಂದ ಅಲ್ಲಿ ಭಾಗದ ಮಹಿಳೆಯರೇ ತಗೊಳ್ಳೋದ್ರಿಂದ ಸೊ ಅವ್ರುಗಳು ಅವರ ಗ್ರಾಮಗಳಲ್ಲೇ ಪ್ರಾರಂಭ ಮಾಡ್ಬೋದು. ಸೊ ಹಂಗಾಗಿ ಒಳ್ಳೆ ಸಂಪಾದನೆಯೂ ಕೂಡ ಅವ್ರಿಗೆ ಆಗ್ತದೆ. ಆಯ್ತು, ಹಂಗಾಗಿ ಆರ್ಥಿಕವಾಗಿ ಭಾಳಷ್ಟು ಅನುಕೂಲ ಇದೆ ಮಹಿಳೆಯರಿಗೆ ಇವು.
ಅಂದರೆ ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರವು ಬರೀ H D Kote, ಕೆಂಚನಹಳ್ಳಿ ಈ ಭಾಗಕ್ಕೆ ಸೀಮಿತ ಆಗಿರದೇನೆ ಹುಣಸೂರು ಭಾಗಕ್ಕೆ ಬಂದು ಈ ಒಂದು ಸ್ಥಳೀಯರಿಗೆ ತರಬೇತಿಯನ್ನು ಕೊಡ್ತಾ ಇರೋದು ಈ ಜನರಿಗೆ ಸಾಕಷ್ಟು ಅನುಕೂಲ ಆಗ್ತಾ ಇದೆ ಅನ್ನೋದನ್ನು ತಿಳಿಸಿದ್ರಿ. ಇದು Mahila sabalikarana ದೃಷ್ಟಿಯಿಂದ ಬರೀ ಮಹಿಳೆಯರಿಗೆ ಬ್ಯೂಟಿಷಿಯನ್ ತರಬೇತಿ ಆಗಿರ್ಬೋದು, ಫ್ಯಾಷನ್ ಡಿಸೈನಿಂಗ್ ತರಬೇತಿ ಆಗಿರ್ಬೋದು, ಇದು ಹೊರತುಪಡಿಸಿ ಇನ್ಯಾವೆಲ್ಲ ರೀತಿಯ ತರಬೇತಿಗಳನ್ನ ಇನ್ನಿತರ ಜನರಿಗೂ ಕೊಡ್ತಾ ಬರ್ತಾ ಇದ್ದೀರಿ ಸರ್?
ಈಗ ನಮ್ಮದು ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರ ಅಂತ ಬಂದಾಗ 3 ಭಾಗ ಮಾಡ್ಕೊಂಡಿದ್ವಿ. ಒಂದು ವೊಕೇಶನಲ್ ಟ್ರೈನಿಂಗು, ಎರಡನೇದು ಅಗ್ರಿಕಲ್ಚರ್ ಟ್ರೈನಿಂಗು, ಮೂರನೇದು ಅಕಾಡೆಮಿಕ್ ಟ್ರೈನಿಂಗು. ಸೊ ವೊಕೇಶನಲ್ ಅಂತ ಬಂದಾಗ ನಾನು ಮೊದಲೇ ಹೇಳಿದಾಗೇನೆ ಫ್ಯಾಷನ್ ಡಿಸೈನಿಂಗ್, ಬ್ಯೂಟಿಷಿಯನ್ನು, ಇದರ ಜೊತೆಗೆ ಯುವಕರುಗಳಿಗೆ, ಇಂದಿನ ಯುವಕರುಗಳು ಎಷ್ಟೋ ಜನ ಎಜುಕೇಷನ್ ಮಾಡಿ ನಿರುದ್ಯೋಗಿಗಳಾಗಿದ್ದಾರೆ. ಸೊ ಆ ಥರ ನಿರುದ್ಯೋಗಿಗಳಿಗೆ ನಮ್ಮಲ್ಲಿ ಯುವಕರಿಗೆ ಅಂತಲೇ ಹೇಳಿ ಮೊಬೈಲ್ ರಿಪೇರಿ ಆಗಿರ್ಬೋದು, ಎಲೆಕ್ಟ್ರಿಷಿಯನ್ನು, ಪ್ಲಂಬಿಂಗು, ಸೊ ಈ ಥರದ ತರಬೇತಿಗಳನ್ನ ಕೊಡ್ತಾ ಇದ್ದೀವಿ. ಸೊ ಈಗ ಮತ್ತೆ ನಾವು 2 ವೀಲರ್ ಮೆಕ್ಯಾನಿಕ್ ಟ್ರೈನಿಂಗು ಕೂಡ ಕೊಡ್ತಾ ಇದ್ದೀವಿ. ಈಗ ಪ್ರಾರಂಭ ಮಾಡಬೇಕು ಅಂತ ಈಗ ಆಲ್ರೆಡಿ ಪ್ಲ್ಯಾನಿಂಗ್ ಆಗಿದೆ. ಇದಿಷ್ಟು ಕೂಡ ವೊಕೇಶನಲ್ ಟ್ರೈನಿಂಗ್ ಅಂದರೆ ವೃತ್ತಿಯನ್ನು ಸೃಷ್ಟಿ ಮಾಡ್ತಕ್ಕಂಥ ವೃತ್ತಿಪರ ತರಬೇತಿಗಳು. ಇನ್ನು ಅದೇ ರೀತಿ ರೈತರಿಗೆ ಅಂತ ಬಂದಾಗ ಇವತ್ತು ನಮ್ಮ ದೇಶದ ಬೆನ್ನೆಲುಬು ರೈತ ಅಂತ ಕರಿತೀವಿ. ಸೊ ಹಾಗಾಗಿ ಅಗ್ರಿಕಲ್ಚರ್ ಅಂತ ಬಂದಾಗ ರೈತರಿಗೆ ನಾವು ಒಂದು ಗ್ರಾಮ ಅಂತ ಬಂದಾಗ ಅಲ್ಲಿ ಸಾಕಷ್ಟು ಹಸುಗಳನ್ನ ಸಾಕ್ತಾ ಇರ್ತಾರೆ. ಹಾಗಾಗಿ ನಾವು ಹಸು ಸಾಕಾಣಿಕೆ ತರಬೇತಿನ ಕೊಡ್ತಾ ಇದ್ದೀವಿ. ಮತ್ತು ಕುರಿ ಮತ್ತು ಮೇಕೆ ಸಾಕಾಣಿಕೆ ತರಬೇತಿ, ರೇಷ್ಮೆ ಸಾಕಾಣಿಕೆ ತರಬೇತಿ, ಮತ್ತು ಅದ್ರ ಜೊತೆಗೆ ಜೇನು ಸಾಕಾಣಿಕೆ, ಜೇನು ಕೃಷಿ ತರಬೇತಿ ಆಗಿರ್ಬೋದು, ಅಣಬೆ ಬೇಸಾಯ. ಇವತ್ತು ಎಷ್ಟೋ ಜನ ಮಹಿಳೆಯರು ಮನೆಯಲ್ಲಿ ಇದ್ಕೊಂಡೇ ಈ ಒಂದು ಅಣಬೆ ಕೃಷಿಯನ್ನು ಮಾಡ್ಬೋದು. ಸೊ ಹಾಗಾಗಿ ಅಣಬೆ ಕೃಷಿ ಸಂಬಂಧಪಟ್ಟಂಗೆ ಆ ಒಂದು ತರಬೇತಿನ ಕೊಡ್ತಾ ಇದ್ದೀವಿ. ಇದಿಷ್ಟು ರೈತರಿಗೆ ಸಂಬಂಧಪಟ್ಟಂಥ ತರಬೇತಿಗಳು. ಇನ್ನು ಅಕಾಡೆಮಿಕ್ಸ್ ಟ್ರೈನಿಂಗ್ ಅಂದರೆ ಶೈಕ್ಷಣಿಕ ಮಾದರಿ ತರಬೇತಿಗಳು ಅಂತ ಬಂದಾಗ ನಮ್ಮ ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯಲ್ಲೇ PTYB ಏನು ಪಂಚಕರ್ಮ ಥೆರಪಿ ಯೋಗ ಬೇಸಿಸ್ ಅಂತ ಕರಿತೀವಿ. ಸೊ ಒಂದು 6 ತಿಂಗಳ PTYB ಕೋರ್ಸನ್ನು ಕೊಡ್ತಾ ಇದ್ದೀವಿ. ಇದಕ್ಕೆ SSLC ಉತ್ತೀರ್ಣರಾಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಈ ಒಂದು ಕೋರ್ಸು ತುಂಬಾ ಅನುಕೂಲ ಆಗ್ತಾ ಇದೆ. ಅಂದರೆ ಎಜುಕೇಷನ್ ಮಾಡಿ ನಿರುದ್ಯೋಗಿಗಳಾಗಿರ್ತಕ್ಕಂಥ ಈ ಥರ ವಿದ್ಯಾರ್ಥಿಗಳಿಗೆ ಈ ರೀತಿ ನಾವು ಒಂದು 6 ಮಂತ್ ಕೋರ್ಸನ್ನು ಕೊಟ್ಟಾಗ ಅವರಿಗೆ ನಾವೇ ಒಂದು ಉದ್ಯೋಗ ಅವಕಾಶಗಳನ್ನ ಕಲ್ಪಿಸ್ಕೊಡೋದ್ರಿಂದ ಅವರು ಖಂಡಿತವಾಗ್ಲೂ ಕೂಡ ಈ ಒಂದು ಒಳ್ಳೆಯ ಉದ್ಯೋಗಕ್ಕೆ ಹೋಗ್ಬೋದು. ಅದೇ ರೀತಿ GDA ಅಂತ ಹೇಳಿ ಜನರಲ್ ಡ್ಯೂಟಿ ನರ್ಸಿಂಗ್ ಅಸಿಸ್ಟೆಂಟ್ ಅಥವಾ ಹೋಮ್ ನರ್ಸಿಂಗ್ ಅಂತ ಹೇಳಿ ಕರಿತೀವಿ. ಸೊ ಇವತ್ತು ಎಷ್ಟೋ ಜನ ಟೌನ್ಗಳಲ್ಲಿ ಪೇಷಂಟ್ಗಳು ಈಗ ಶುಗರ್ ಆಗಿರ್ಬೋದು, ಡಯಾಬಿಟೀಸ್ ಆಗಿರ್ಬೋದು, ಈ ಥರ ಅಫಿಷಿಯಲ್ ಪೇರೆಂಟ್ಸ್ಗಳು ಮನೆಯಲ್ಲೇ ಇದ್ಕೊಂಡೇ ಟ್ರೀಟ್ಮೆಂಟ್ ತಗೋಬೇಕಾದಂಥ ಪರಿಸ್ಥಿತಿ ಬಂದಿದೆ. ಸೊ ಹಾಗಾಗಿ ಇವತ್ತಿನ ಒತ್ತಡ ಜೀವನದಲ್ಲಿ ಅವರ ತಂದೆ ತಾಯಿಗಳನ್ನ ನೋಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತಕ್ಕಂಥ ಉದ್ದೇಶದಿಂದ ನಾವು ಏನು ಮಾಡ್ತೀವಿ, ಈ ಥರ ಹೋಮ್ ನರ್ಸಿಂಗ್, ಹೋಮ್ ಕೇರ್ ಅಂದರೆ ಪೇರೆಂಟ್ಸ್ಗಳನ್ನ ಯಾವ ರೀತಿ ನಾವು ಕೇರ್ ಮಾಡಬೇಕು, ವಯಸ್ಸಾದಂಥವ್ರನ್ನ, ವಯೋವೃದ್ಧರನ್ನು, ಆ ಒಂದು ಕೋರ್ಸನ್ನು ನಮ್ಮಲ್ಲಿ 5 ತಿಂಗಳ ಒಂದು GDA ಅಥವಾ ಹೋಮ್ ನರ್ಸಿಂಗ್ ಕೋರ್ಸನ್ನು ಪ್ರಾರಂಭಿಸಿ ಅದನ್ನು ಕೂಡ ನಾವು ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಇದಕ್ಕೆ SSLC ಉತ್ತೀರ್ಣ ಅಥವಾ ಆ ಒಂದು ಹಂತಕ್ಕೆ ಹೋಗಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ನಾವು ತರಬೇತಿನ ಕೊಡ್ತಾ ಇರ್ತಕ್ಕಂಥದ್ದು. ಇನ್ನೊಂದು spoken English and communication life skill course, ಇದು ನಮ್ಮ ಕೆಂಚನಹಳ್ಳಿ ಕೇಂದ್ರದಲ್ಲಿ ಕೊಡ್ತಾ ಇದ್ದೀವಿ. ಇದು 4 ತಿಂಗಳು ಟ್ರೈನಿಂಗ್ ಇರ್ತದೆ. ಸೊ ಈ 4 ತಿಂಗಳ ಟ್ರೈನಿಂಗಲ್ಲಿ ಅವರಿಗೆ ಒಂದು ಕಮ್ಯುನಿಕೇಷನ್ ಸ್ಕಿಲ್ ಆಗಿರ್ಬೋದು, ಸಂವಹನ ಕೌಶಲ, ಜೀವನ ಕೌಶಲ್ಯ, ಮತ್ತು ಸ್ಪೋಕನ್ ಇಂಗ್ಲೀಷ್, ಮತ್ತು ಬೇಸಿಕ್ ಕಂಪ್ಯೂಟರ್ ಟ್ರೈನಿಂಗ್, ಈ 4 ಒಳಗೊಂಡಂತೆ ತರಬೇತಿಗಳನ್ನ ಕೊಡುವುದರಿಂದ ಅವರು ಹೊರಗೆ ಒಳ್ಳೆ ಒಳ್ಳೆ ಕಂಪ್ನಿಗಳಲ್ಲಿ ಉದ್ಯೋಗಗಳನ್ನು ಗಿಟ್ಟಿಸ್ಕೋಬೋದು, ಅವರ ಒಂದು ನಾಲೆಡ್ಜನ್ನು ಇಂಪ್ರೂವ್ಮೆಂಟ್ ಮಾಡ್ಕೋಬೋದು. ಸೊ ಆ ಉದ್ದೇಶಕ್ಕೋಸ್ಕರ ಈ ಒಂದು ತರಬೇತಿಯನ್ನು ಕೊಡ್ತಾ ಇದ್ವಿ. ಜೊತೆಗೆ ಅದಕ್ಕೆ ಉದ್ಯೋಗ ಅವಕಾಶಗಳನ್ನು ಕೂಡ ನಾವೇ ಕಲ್ಪಿಸ್ಕೊಡೋದ್ರಿಂದ ಸಾಕಷ್ಟು ಅವಕಾಶಗಳಿದೆ. ಸೊ ಇಷ್ಟು ತರಬೇತಿಗಳನ್ನ ನಾವು ಈ ಭಾಗದಲ್ಲಿ ಈಗ ಹುಣಸೂರು ಆಗಿರ್ಬೋದು, KR ನಗರ ಆಗಿರ್ಬೋದು, ಪಿರಿಯಾಪಟ್ಟಣ ಆಗಿರ್ಬೋದು, ಅಲ್ಲಿ ಯಾರಿಗೆ ಅವಶ್ಯಕತೆ ಇದೆ ನಾವು ಮೊಬಿಲೈಸ್ ಮಾಡ್ಲಿಕ್ಕೆ ಹೋದಾಗ ಆ ಮನೆಗಳಲ್ಲಿ ನಾವು ಒಂದು ಅಸೆಸ್ಮೆಂಟ್ ಮಾಡಿದಾಗ ಸೊ ಅಲ್ಲಿ ಆ ಮನೆಯಲ್ಲಿ ಯಾವ ವಿದ್ಯಾರ್ಥಿಗೆ ಏನು ಅವಶ್ಯಕತೆ ಇದೆ. ಉದಾಹರಣೆಗೆ ಈಗ ಒಂದು ಹುಡುಗ SSLC pass ಅಥವಾ ಫೇಲ್ ಆಗಿ ಮನೇಲೇ ಇರ್ಬೋದು. ಸೊ ಆ ಥರ ಇದ್ದಾಗ ನಾವು ಈ ಒಂದು ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ಗೆ ಅಥವಾ GDA ಕೋರ್ಸ್ಗೆ ನಾವು ರೆಫರ್ ಮಾಡ್ಬೋದು. ಅಥವಾ ಒಂದು SSLC pass ಆಗಿ ಅಥವಾ PUC fail ಆಗಿ ಮನೇಲಿರ್ತಕ್ಕಂಥ ಯುವಕರುಗಳಿಗೆ ನಾವು ಒಂದು PTYB course ಅಂತ ಏನು ಹೇಳಿದ್ವಿ ಅದನ್ನು ರೆಫರ್ ಮಾಡ್ಬೋದು. ಜೊತೆಗೆ SSLC fail ಆಗಿ ಅಥವಾ 5ನೇ ಕ್ಲಾಸ್ 6ನೇ ಕ್ಲಾಸ್ ಓದಿ ಮನೇಲಿರ್ತಕ್ಕಂಥವ್ರಿಗೆ electrician, plumbing, mobile repair training ಈ ಥರ ತರಬೇತಿಗಳನ್ನ ನಾವು ರೆಫರ್ ಮಾಡೋಂಥದ್ದು. ಸೊ ನಾವು ಕೂಡ ಇಲ್ಲಿಂದ ನಾವು ರೆಫರ್ ಮಾಡಿ ಅಲ್ಲಿಗೆ ಕಳಿಸ್ಕೊಡ್ತಾ ಇದ್ದೀವಿ. ಅಲ್ಲಿ ತರಬೇತಿ ತೆಗೆದುಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳು, ಸಾಕಷ್ಟು ವಿದ್ಯಾರ್ಥಿಗಳು ಇಲ್ಲಿ ತಮ್ಮ ಸ್ವಉದ್ಯೋಗವನ್ನು ಕಂಡುಕೊಳ್ಳೋದ್ರಲ್ಲಿ ಯಶಸ್ಸನ್ನು ಕಂಡುಕೊಂಡಿದ್ದಾರೆ. ಸೊ ಹಾಗಾಗಿ ಯುವಕರುಗಳಿಗೂ ಕೂಡ ಸಾಕಷ್ಟು ಅನುಕೂಲಗಳನ್ನ ಮಾಡಿಕೊಟ್ಟಿದೆ.
ಇನ್ನಷ್ಟು ಜನರು ಅಥವಾ ಇನ್ನಷ್ಟು ಮಹಿಳೆಯರು ಟ್ರೈನಿಂಗ್ನ ಪಡ್ಕೊಬೇಕು. ಬ್ಯೂಟಿಷಿಯನ್ ಆಗಿರ್ಬೋದು, ಈಗಾಗಲೇ ಹೇಳ್ದಂಗೆ 3 ರೀತಿಯ ಒಂದು ವೊಕೇಶನ್ ಟ್ರೈನಿಂಗ್ಗಳನ್ನ ಕೊಡ್ತಾ ಇದ್ದೀರಿ ಅಂತ ಹೇಳಿದ್ರು. ಆ ಎಲ್ಲ ತರಬೇತಿಗಳನ್ನ ಪಡ್ಕೋಬೇಕು ಅಂತಂದ್ರೆ ನಿಮ್ಮನ್ನ ಹೇಗೆ ಸಂಪರ್ಕಿಸಬೇಕಾಗುತ್ತೆ ಸರ್? ಈ ಒಂದು ಸದುಪಯೋಗನ ಅವ್ರು ಹೇಗೆ ಪಡ್ಕೋಬೇಕಾಗತ್ತೆ?
ಸೊ ನಮ್ಮದು ಆಫೀಸ್ ಅಡ್ರೆಸ್ ಬಂದ್ಬಿಟ್ಟು ಹುಣಸೂರಿನಲ್ಲಿ ಗೋಕುಲ ರಸ್ತೆ, SRS super market ಹತ್ತಿರ. ಸೊ ಇದು ನಮ್ಮದು ಮೇನ್ ಆಫೀಸ್ ಅಡ್ರೆಸ್ಸು. ಇನ್ನು ಮೊಬೈಲ್ ಸಂಖ್ಯೆ ಅಂತ ಬಂದಾಗ 9632151856, 9632151856 ಈ ಸಂಖ್ಯೆ ಕರೆ ಮಾಡಿದರೆ ನಾವು ಅವರಿಗೆ ಮಾಹಿತಿಯನ್ನು ಕೊಡ್ತೀವಿ. ಸೊ ಮತ್ತೊಂದು ಮೊಬೈಲ್ ಸಂಖ್ಯೆ ಅಂತ ನೋಡಿದಾಗ 9972742947 ಈ ನಂಬರ್ಗೂ ಕೂಡ ಕರೆ ಮಾಡ್ಬೋದು.
ಬಹಳ ಸಂತೋಷ ಸರ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದ ಉಪಕೇಂದ್ರದಲ್ಲಿ ಯಾವೆಲ್ಲ ತರಬೇತಿಗಳು ಲಭ್ಯ ಇದೆ ಅನ್ನೋದ್ರ ಕುರಿತು ಸಾಕಷ್ಟು ಮಾಹಿತಿಯನ್ನ ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ. ಅದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು ಸರ್.
ಧನ್ಯವಾದಗಳು ಮೇಡಮ್.
ಕೇಳುಗರೆ, ಇವತ್ತು ನಾವು ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದ ಉಪಕೇಂದ್ರವಾದ ಹುಣಸೂರಿನಲ್ಲಿ ಫ್ಯಾಷನ್ ಡಿಸೈನಿಂಗ್ ತರಬೇತಿಯನ್ನು ಪಡೆದು ಪ್ರಸ್ತುತ ಸ್ವ ಉದ್ಯೋಗಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಹುಣಸೂರು ತಾಲೂಕಿನ ಹೆಗ್ಗದ್ದೂರು ಗ್ರಾಮದ ಶ್ರೀಮತಿ ಸೌಮ್ಯರವರು ಇಂದು ನಮ್ಮೊಂದಿಗಿದ್ದಾರೆ. ಬನ್ನಿ ಕೇಳುಗರೆ, ಅವರಿಂದನೇ ಅವರ ಸ್ವ ಉದ್ಯೋಗದ ಕುರಿತು ಅವರ ಅನುಭವವನ್ನು ತಿಳಿಯೋಣ. ಮೇಡಮ್, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
Thank you ma'am.
ಮೂಲತಃ ಎಲ್ಲಿಯವರು ಮ್ಯಾಮ್? ನಿಮ್ಮ ಒಂದು ಸಣ್ಣ ಪರಿಚಯನ ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಡೋದಾದ್ರೆ.
ಹಾಂ ಮೇಡಮ್, ನಾನು ಹೆಗ್ಗಂದೂರಿಗೇನೆ ಮದುವೆ ಮಾಡಿರೋದು ನನ್ನ. ನಾನು ಬೇಸಿಕ್ಲಿ ನಮ್ಮ SVYM ಅಲ್ಲಿ RCH ಪ್ರಾಜೆಕ್ಟಲ್ಲಿ ಹೆಲ್ತ್ ಸೂಪರ್ವೈಸರ್ ಆಗಿ 2 ವರ್ಷ ಕಂಪ್ಲೀಟ್ ಮಾಡಿದ್ದೆ. ಮತ್ತು ಫ್ಯಾಮಿಲಿ ಪ್ರಾಬ್ಲಮ್ ಅಂತೇಳಿ ಮಕ್ಳಿಗೆ ಎಜುಕೇಷನ್ನು ಈ ಸಮಸ್ಯೆಯಿಂದಾಗಿ ಕೆಲಸನ ರಿಸೈನ್ ಮಾಡಿ ಮನೇಲಿ ಸುಮ್ಮನೆ ಕೂತು ಇವಾಗ ಸಂಸಾರ ಬೆಳ್ದಂಗೆ ಮಕ್ಳಿಗೆ ಎಜುಕೇಷನ್ ಕೊಡಿಸ್ಬೇಕು ಅಂದಾಗ ಒಬ್ಬರೇ ದುಡಿದು ತಂದು ಹಾಕೋದು ಅಂದರೆ ಸಾಧ್ಯ ಇಲ್ಲ ಅಂಥೇಳಿ ಸುಮ್ಮನೆ ಕೂರೋದು ಬೇಡ ಅಂತೇಳಿ ಹಸು ಇದೆ ಮನೇಲಿ ನೋಡ್ಕೋತಿದ್ದೀವಿ. ಅದ್ರ ಜೊತೆಗೆ ನನ್ನಿಂದನೂ ಸ್ವಲ್ಪ ಆದಾಯ ಆಗಲಿ ಅಂತ ಹೇಳಿ ನಾನು ಫ್ಯಾಷನ್ ಡಿಸೈನಿಂಗ್ ಮಾಡಬೇಕು ಅಂತ ನಾನೇ ಓನಾಗಿ ಕೇಳ್ಕೊಂಡು ಬಂದೆ. ಬಂದು 3 ಮಂತ್ಸ್ ಲಾಸ್ಟ್ ಜೂನಿಂದ 3 ಮಂತ್ಸ್ ಟ್ರೈನಿಂಗ್ ತೊಗೊಂಡು ಗೌರಿ ದೀಪಾವಳಿಗೆ ಕ್ಲೋಸ್ ಆಯಿತು ಬ್ಯಾಚು. ಇವಾಗ ನಾನೇ ಓನಾಗಿ ಮನೆಯಲ್ಲೇ ಫ್ಯಾಷನ್ ಡಿಸೈನಿಂಗ್ ಟೈಲರಿಂಗ್ ಕ್ಲಾಸ್ನ ಮಾಡ್ತಾಯಿದ್ದೀನಿ, ನಾನು ಬಟ್ಟೆ ಸ್ಟಿಚ್ ಮಾಡ್ತಾಯಿದ್ದೀನಿ, ಚೆನ್ನಾಗಿ ದುಡಿತಾ ಇದ್ದೀನಿ ಮೇಡಮ್. ಇವಾಗ ಮದುವೆ ಸೀಸನ್ ಇರೋದ್ರಿಂದ ದಿನಕ್ಕೆ 500 ರೂಪಾಯಿ ಸಂಪಾದನೆ ಮಾಡ್ಬೋದು, ಏನು ತೊಂದರೆ ಇಲ್ಲ. ಹಬ್ಬಗಳಲ್ಲಿ ಸೀಸನ್ ಇದ್ದಂಗೆ ಬಟ್ಟೆ ಇನ್ ಟೈಮ್ಗೆ ನಾವು ಎಷ್ಟು ಕಂಪ್ಲೀಟಾಗಿ ಸ್ಟಿಚಿಂಗ್ ಎಲ್ಲ ಚೆನ್ನಾಗಿ ಮಾಡಿಕೊಡ್ತೀವಿ ಅಷ್ಟು ಚೆನ್ನಾಗಿ ಬಟ್ಟೆ ಕೊಡ್ತಾರೆ, ಚೆನ್ನಾಗಿ ಆದಾಯನೂ ಮಾಡ್ಬೋದು ಮೇಡಮ್ ಇದರಲ್ಲಿ ಓನಾಗಿ.
ಮೂಲತಃ ನೀವು ಯಾವ ಊರು ಮೇಡಮ್?
ನಾನು ಹೊಸಹೊಳಲು, KR ಪೇಟೆ ತಾಲೂಕು ಆಗಿರೋದು.
ಕುಟುಂಬದಲ್ಲಿ ಯಾರ್ಯಾರಿದ್ದೀರಿ?
ನಾನು, ಅತ್ತೆ, ಮಾವ, ಯಜಮಾನರು, ಇಬ್ಬರು ಮಕ್ಕಳು.
ಮಕ್ಕಳೇನು ಮಾಡ್ತಾ ಇದ್ದೀರಾ ಮೇಡಮ್?
ಒಬ್ಬ 2ನೇ ಕ್ಲಾಸು, ಇನ್ನೊಬ್ಬ 4ನೇ ಕ್ಲಾಸು ಮೇಡಮ್.
ನೀವು ಏನು ಶಿಕ್ಷಣ ಪಡ್ಕೊಂಡಿದ್ದೀರಿ?
ನಾನು BCom ಆಗಿರೋದು ಮೇಡಮ್.
BCom ಆಗಿದೆ. ನಿಮಗೆ ಈ ಫ್ಯಾಷನ್ ಡಿಸೈನಿಂಗ್ ತರಬೇತಿಯನ್ನು ಪಡ್ಕೋಬೇಕು ಅಂತ ಯಾಕೆ ಅನ್ನಿಸ್ತು ಮೇಡಮ್?
ಮೇಡಮ್, ಮೇಯ್ನಾಗಿ ಹಳ್ಳಿಗಳಲ್ಲಿ ರೂರಲ್ ಏರಿಯಾ ಅಂದಾಗ ಗೊತ್ತಲ್ಲ, ಹೊರಗಡೆ ಹೋಗಿ ದುಡಿಯೋದು ಇಷ್ಟ ಇಲ್ಲ, ಮನೆ ಒಳಗಡೆನೇ ಇರಬೇಕು, ಮಕ್ಕಳು ನೋಡ್ಕೋಬೇಕು, ಮನೆ ಕೆಲಸ ಮಾಡಬೇಕು. ಹೊರಗಡೆ ಹೋದ್ರೂ ಇನ್ ಟೈಮ್ಗೆ ಇಷ್ಟೊತ್ತಿಗೆ ಅಂದರೆ 5 ಗಂಟೆಗೆ ಅಂದರೆ 5 ಗಂಟೆಗೆ ಮನೇಲಿ ಇರಬೇಕು. ಈಗ ಫೀಲ್ಡ್ ವರ್ಕ್ ಅಂದಾಗ ನಾವು ಪ್ರೆಗ್ನೆಂಟ್ಗಳನ್ನ ಕರ್ಕೊಂಡು ಹೋಗ್ಬೇಕು, ಹಾಸ್ಪಿಟ್ಲು ರೀಚ್ ಮಾಡಬೇಕು, ಅವ್ರಿಗೇನಾದರೂ ಪ್ರಾಬ್ಲಮ್ ಆದರೆ ಅಲ್ಲಿ ಸೊಲ್ಯೂಷನ್ ಆಗೋ ತನಕ ನಾವು ಮನೆಗೆ ಬರೋಂಗಿಲ್ಲ. ಇಷ್ಟೊತ್ತಿಗೆ ಬರಬೇಕು ಅಂತ ಅಂದ್ಬಿಟ್ಟು ಅಲ್ಲಿ ಕಂಡೀಷನ್ ಹಾಕಿದ್ರೆ ನಾವು ಆ ಟೈಮ್ಗೆ ಬರೋಕ್ಕಾಗೋದಿಲ್ಲ. ಅದರಿಂದಾಗಿ ನಾನು ಕೆಲಸನ ರಿಸೈನ್ ಮಾಡಿಬಿಟ್ಟು ಇನ್ ಟೈಮಲ್ಲಿ ಮನೇಲೂ ಇರ್ಬೋದು, ಮಕ್ಳಿಗೆ ಎಜುಕೇಷನು ಮಾಡ್ಬೋದು, ಈ ಕಡೆ ಫ್ಯಾಷನ್ ಡಿಸೈನಿಂಗಿಂದ ನಾನು ದುಡಿತಿರೋದ್ರಿಂದ ಇನ್ಕಮ್ಮು ಆಗ್ಬೋದು ಅಂತ ಥಿಂಕ್ ಮಾಡಿಬಿಟ್ಟು ಫ್ಯಾಷನ್ ಡಿಸೈನಿಂಗ್ ಮಾಡ್ತಾಯಿದ್ದೀನಿ ಮೇಡಮ್ ಈಗ.
ನೀವು ಈ ಹಿಂದೆ ಸೂಪರ್ವೈಸರ್ ಆಗಿ ಕೆಲಸ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರಿ, ಅಲ್ಲಿ ಅನುಭವ ಹೇಗಿತ್ತು ಮ್ಯಾಮ್?
ಹ್ಞೂ ಮೇಡಮ್, ಅಲ್ಲಿ ಸ್ಟಾರ್ಟಿಂಗಲ್ಲಿ ನಾನು ಒಂದು ಪ್ರೋಗ್ರಾಮಲ್ಲಿ ಹೇಳಿದೆ, ನಮ್ಮ RCH team ಜೊತೆ ಹಾಕಿದಾಗ ಇಂಟೀರಿಯರ್ ಏರಿಯಾ ಮತ್ತು ಹೊರಗಡೆಯಿಂದ ಯಾರಾದರೂ ಹೋದಾಗ ಸೇರ್ಸೋದಿಲ್ಲ, ಎಲ್ಲ ನಮ್ಮ ಹೆಸ್ರು ಹೇಳ್ಕೊಂಡು ದುಡ್ಡು ತಿನ್ನೋಕ್ಕೋಸ್ಕರ ಬರ್ತಾರೆ ಅಂತ ಹೇಳೋದು, ಈ ಥರ ಅವ್ರ ಮೈಂಡ್ಸೆಟ್ಟಲ್ಲಿ ಇದ್ದಿದ್ದು. ಕೊನೆಗೆ ನಾನು ಹೋದಾಗಲೂ ಅಷ್ಟು ಫಸ್ಟ್ ಏರಿಯಾದಲ್ಲೇ ನನಗೆ ಲಾಂಗ್ ಇಟ್ಟಿದ್ರು. ಲಾಂಗ್ ಇಟ್ಕೊಂಡು ಕತ್ತದ್ರಕ್ಕೆ ಬಂದರು, ಕುಡಿದ್ಬಿಟ್ಟು ಡ್ರಿಂಕ್ಸ್ ಮಾಡಿಬಿಟ್ಟು. ಕೊನೆಗೆ ಹಂಗೆ ಒಂದು ಸಲ ಹೋದೆ, ಎರಡು ಸಲ ಹೋದೆ. ನಮ್ಮ ಕೆಲಸಗಳನ್ನ ಏರಿಯಾದಲ್ಲಿ ನೋಡಿ ಇವಾಗ ಅದೇ ವ್ಯಕ್ತಿ ಮೇಡಮ್ ನಮಸ್ತೆ ಅನ್ನೋಷ್ಟ್ರ ಮಟ್ಟಿಗೆ ಹೆಸರು ಮಾಡಿದೆ. ಚೆನ್ನಾಗಿತ್ತು, ಅವ್ರ ನಂಬಿಕೆನೂ ಪಡ್ಕೊಂಡು ಕೆಲಸನೂ ಹಾಗೆ ಚೆನ್ನಾಗಿ ಮಾಡ್ತಾಯಿದ್ದೆ. ಫ್ಯಾಮಿಲಿ ಪ್ರಾಬ್ಲಮ್ ಅಂತೇಳಿ ರಿಸೈನ್ ಮಾಡಬೇಕಾಯ್ತು ಅಷ್ಟೇ.
ಅಂದರೆ ಈ ಒಂದು ಫ್ಯಾಷನ್ ಡಿಸೈನಿಂಗ್ ತರಬೇತಿಯನ್ನು 3 ತಿಂಗಳು ಪಡ್ಕೊಂಡ್ರಲ್ಲ ಮ್ಯಾಮ್, ಆ ಒಂದು ತರಬೇತಿಯ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಳ್ಳಿ ಮೇಡಮ್.
ಚೆನ್ನಾಗಿ ಹೇಳ್ಕೊಟ್ರು ಮೇಡಮ್. ಎಷ್ಟು ನಾವು ಕಾನ್ಸಂಟ್ರೇಟ್ ಮಾಡಿ ಶ್ರದ್ಧೆಯಿಂದ ಕಲಿತೀವೋ ಅಷ್ಟು ನಮಗೇನೆ ಅದು ಯೂಸ್ ಆಗೋದು. ಮೇಡಮು ಅಷ್ಟೇ, ಏನಾದರೂ ಪ್ರಾಬ್ಲಮ್ ಇತ್ತು ಅಂದರೆ ಈ ಥರ ಹಿಂಗೆ ಮೆಜರ್ಮೆಂಟ್ ಗೊತ್ತಾಗಿಲ್ಲ ಹೇಳ್ಕೊಡ್ಬೇಕು ಅಂದರೆ, ಈಗಲೂ ಅಷ್ಟೇ ಏನಾದರೂ ಗೊತ್ತಾಗಿಲ್ಲ ಅಂದರೆ ಕಾಲ್ ಮಾಡಿ ಹೇಳಿದಾಗ ಹೇಳ್ಕೊಡ್ತಾರೆ.
ಈ 3 ತಿಂಗಳ ತರಬೇತಿಯಲ್ಲಿ ಏನೇನೆಲ್ಲ ಕಲ್ತಿದ್ರಿ
ಮೇಡಮ್? ಸಿಮ್ಮೀಸಿಂದ ಹಿಡಿದು ಅಪ್ ಟು ಬ್ಲೌಸ್ವರೆಗೆ, ಡಿಸೈನ್ ಬ್ಲೌಸ್ವರೆಗೆ ಎಲ್ಲನೂ ಹೇಳ್ಕೊಟ್ರು. ಅಂಬ್ರೆಲಾ ಫ್ರಾಕ್ಗಳು ಇವಾಗ ಜಾಸ್ತಿ ಟ್ರೆಂಡಿಂಗಲ್ಲಿರೋದು ಅಂದರೆ ಅಂಬ್ರೆಲಾ ಫ್ರಾಕು ಮತ್ತು ಪ್ಲಾಜಾ ಪ್ಯಾಂಟು ಜೊತೆಗೆ ಬ್ಲೌಸ್ಗಳು, ಇಷ್ಟನ್ನು ನೀಟಾಗಿ ಸ್ಟಿಚ್ ಮಾಡ್ತೀನಿ ಮೇಡಮ್.
ಅಂದರೆ ಈ ಒಂದು 3 ತಿಂಗಳ ತರಬೇತಿಯಲ್ಲಿ ಉತ್ತಮ ಟೈಲರ್ ಆಗಿ ಹೊರಹೊಮ್ಮೋದಕ್ಕೆ ಅವಕಾಶ ಆಯ್ತಾ ಮ್ಯಾಮ್?
ಖಂಡಿತ ಮೇಡಮ್. ಇವಾಗ ನಮ್ಮನೆ ಆಲ್ಮೋಸ್ಟು ಸುತ್ತಮುತ್ತ ಒಂದು 50-60 ಮನೆಗಳಲ್ಲಿ, ನಮ್ಮನೆ ಅಂದರೆ ಊರಿಂದ ಸ್ವಲ್ಪ ಹೊರಗಡೆ ಆ ಕಡೆ ಇರೋ ಮನೆಗಳಲ್ಲಿರೋ ಬಟ್ಟೆಗಳೆಲ್ಲ ನನಗೆ ತಂದು ಕೊಡ್ತಾವ್ರೆ ಮೇಡಮ್.
ಹ್ಞೂ ಹ್ಞೂ
ಖುಷಿ ಆಯಿತು. 3 ತಿಂಗಳು ಟ್ರೈನಿಂಗ್ ಮಾಡಿದ್ರು, ಚೆನ್ನಾಗಿ ಸ್ಟಿಚ್ ಮಾಡ್ತಿದ್ಯಾ ಅಂತ ಹೇಳ್ತಾರೆ, ಖುಷಿ ಪಡ್ತಾರೆ. ದುಡ್ಡು ಅಷ್ಟೇ, ಇಷ್ಟು ಅಂತ ಹೇಳಿದ್ರೆ ಅಷ್ಟೇ ಅಮೌಂಟ್ ಕೊಡ್ತಾರೆ, ಕಂಜೂಸ್ತನ ಏನು ಮಾಡೋದಿಲ್ಲ ಹಳ್ಳಿ ಅಂತೇಳಿ.
ಹ್ಞೂ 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 ಅಂದರೆ ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಿಂದ ಆ ಹುಣಸೂರಿಗೆ ಬಂದು ಈ ಒಂದು ತರಬೇತಿಯನ್ನು ಕೊಡ್ತಾ ಇರೋದು ಸ್ಥಳೀಯ ಮಹಿಳೆಯರಿಗೆ ಆಗಲಿ ಅಥವಾ ಯುವಕ ಯುವತಿಯರಿಗೆ ಎಷ್ಟು ಅನುಕೂಲ ಆಗ್ತಾ ಇದೆ ಮೇಡಮ್?
ಖಂಡಿತ ಮೇಡಮ್. ಯಾಕಂದರೆ ನಾವು ಫ್ಯಾಮಿಲಿ ಇರೋದ್ರಿಂದ ಅಲ್ಲಿ ಹೋಗ್ಬಿಟ್ಟು ಟ್ರೈನಿಂಗ್ ತೊಗೊಂಡು 3 ಮಂತ್ಸ್ ಅಲ್ಲೇ ಸ್ಟೇ ಆಗಿ ಅಪ್ ಆ್ಯಂಡ್ ಡೌನ್ ಮಾಡೋದು, ಸ್ಟೇ ಇರೋದು ಆಗೋದಿಲ್ಲ, ಆಗದೆ ಇರೋ ಕೆಲಸ ಅದು. ಅಲ್ಲಿಂದ ಇಲ್ಲಿಗೇ ನಮ್ಮ ಬ್ರ್ಯಾಂಚ್ನ ಕಳಿಸಿ ಇಲ್ಲೇ ನಮಗೆ ಟ್ರೈನಿಂಗ್ ಕೊಡ್ತಿರೋದ್ರಿಂದ ನಾವು ಮನೆಗೆ ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ಬೋದು, ಮತ್ತು ಇಲ್ಲೂ ನೆಮ್ಮದಿಯಿಂದ ಕಲಿಬೋದು. ಅದೊಂದು ಹತ್ರದಲ್ಲೇ ಇರೋದ್ರಿಂದ ಸ್ಥಳೀಯವಾಗಿ ಕಲಿಯೋಕ್ಕೆ ತುಂಬಾ ಯೂಸ್ಫುಲ್ ಮೇಡಮ್.
ನಿಮಗೆ ಕೈ ಎಟುಕುವ ದರದಲ್ಲಿ ಈ ಒಂದು ತರಬೇತಿ ಸಿಗ್ತಾ ನಿಮಗೆ?
ಹೌದು, ಖಂಡಿತ ಮೇಡಮ್.
ಈ ಒಂದು ತರಬೇತಿಯನ್ನು ಪಡ್ಕೊಳ್ಳೋದಕ್ಕೂ ಮುಂಚೆ ನೀವು ಆರ್ಥಿಕವಾಗಿ ಹೇಗಿದ್ರಿ, ಪ್ರಸ್ತುತ ಸ್ವ ಉದ್ಯೋಗ ಮಾಡ್ತಾ ಇದ್ದೀರಿ, ಕಳೆದ 1 ವರ್ಷದಿಂದ ಈ ಒಂದು ಟೈಲರಿಂಗ್ ತರಬೇತಿಯನ್ನು ಪಡ್ಕೊಂಡು ಸ್ವ ಉದ್ಯೋಗ ಮಾಡ್ತಾ ಇದ್ದೀರಿ. ಈಗ ನಿಮ್ಮ ಆರ್ಥಿಕ ಪರಿಸ್ಥಿತಿ ಹೇಗಿದೆ ಮೇಡಮ್?
ಹಾಂ ಮೇಡಮ್, ಅದೇ ಒಂದು ಪೆನ್ಸಿಲ್ ಆಗಲಿ ಒಂದು ರಬ್ಬರ್ ಆಗಲಿ ತಗೋಬೇಕು ಅಂದರೆ ಪ್ರತಿಯೊಂದಕ್ಕೂ ಅವರೇ ಕೇಳಬೇಕಿತ್ತು, ಕೊಡಿ ಕೊಡಿ ಅಂತ. ಇವಾಗ ಏನಿಲ್ಲ, ವ್ಯಾನ್ ಫೀಸ್ ನಾನೇ ಕಟ್ಕೋತಿದ್ದೀನಿ. ಮಕ್ಳಿಗೆ ಏನಾದರೂ ಸಣ್ಣ ಪುಟ್ಟದ ಖರ್ಚು ಬೇಕು ಅಂದರೂ ಅದನ್ನು ನಾನೇ ಮಾಡ್ಕೋತಿದ್ದೀನಿ. ಮನೇಲಿ ಸಾಮಾನುಗಳು ತರಿಸೋದು ನಾನೇ ಮಾಡ್ಕೋತಿದ್ದೀನಿ ಮೇಡಮ್.
ಹ್ಞೂ ಹ್ಞೂ ನೀವು ಇವಾಗ ಟೈಲರಿಂಗ್ ಪಡ್ಕೊಂಡು 1 ವರ್ಷ ಆಯಿತು ಮೇಡಮ್.
ಹ್ಞೂ ಮೇಡಮ್, 1 ವರ್ಷ ಆಯಿತು.
ಇನ್ನಿತರರಿಗೂ ನೀವು ಈ ಒಂದು ತರಬೇತಿಯನ್ನು ಕೊಡ್ತಾ ಇದ್ದೀರಾ ಹೇಗೆ?
ಹೇಳ್ತಾ ಇದ್ದೀನಿ ಮೇಡಮ್, ಹಾಗೇನಿಲ್ಲ. ನಾನು ಓನಾಗಿ ಅಂಗಡಿ ಓಪನ್ ಮಾಡಬೇಕು ಅಂತಿದ್ದೀನಿ.
ಹ್ಞೂ
ಇನ್ನು ಸ್ವಲ್ಪ ದಿನದಲ್ಲಿ ಸ್ವಲ್ಪ ಬಂಡವಾಳ ಸ್ವಲ್ಪ ತಗೊಂಡು ಆಮೇಲೆ ಸ್ಟಾರ್ಟ್ ಮಾಡೋದು ಅಂತಿದ್ದೀನಿ ಮೇಡಮ್.
ಹ್ಞೂ ಒಟ್ಟಾರೆ ನಿಮ್ಮ ಮುಂದಿನ ಗುರಿ ಉದ್ದೇಶ ಏನಿದೆ ಮೇಡಮ್?
ಗುರಿ ಉದ್ದೇಶ ಅಂದರೆ ಮೇಡಮ್, ಫ್ಯಾಷನ್ ಡಿಸೈನಿಂಗಲ್ಲೇ ಮುಂದುವರಿಬೇಕು, ಚೆನ್ನಾಗಿ ದುಡ್ಡು ಆದಾಯ ಮಾಡಬೇಕು ಮೇಡಮ್ ಮೇಯ್ನು ನನಗೆ. ನಾನು ಅಲ್ಲಿ ಕಳ್ಕೊಂಡಿದ್ದನ್ನು ಇಲ್ಲಿ ಪಡ್ಕೋಬೇಕು ಅಂತ ಅಂದ್ಬಿಟ್ಟು ಈ ಟ್ರೈನಿಂಗ್ ಮಾಡಿದ್ದೀನಿ. ಅದರಲ್ಲೇ ಮುಂದುವರಿಬೇಕು, ಆದಾಯ ಪಡ್ಕೋಬೇಕು ಅಂತ ಮೇಡಮ್.
ಅಂದರೆ ಒಟ್ಟು ನೀವು ಮುಂದೆ ಒಂದು ಗಾರ್ಮೆಂಟ್ಸ್ ಥರ ಮಾಡಬೇಕು ಅನ್ನೋ ಪ್ಲ್ಯಾನಲ್ಲಿದ್ದೀರಾ ಹೇಗೆ?
ಗಾರ್ಮೆಂಟ್ಸ್ ಅನ್ನೋದಕ್ಕಿಂತ ಮೇಡಮ್ ಅಂಗಡಿ ಓನಾಗಿ ನನ್ನದೇ ಅಂಗಡಿ ಇರಬೇಕು, ಆಲ್ ಇನ್ ಒನ್ ಎಲ್ಲ ನಾನೇ ಮಾಡಬೇಕು ಅಂತ ಇದ್ದೀನಿ.
ಇವಾಗ ಮನೆಯಲ್ಲೇ ನೀವು ಮಾಡ್ತಾ ಇರುವಂಥದ್ದು?
ಮನೆಯಲ್ಲೇ ಮಾಡ್ತಿದ್ದೀನಿ. ತಿಂಗಳಿಗೆ ಮಿನಿಮಮ್ಮು 20,000 to 30,000 ಆದಾಯ ಬರೋ ಥರ ಒಳ್ಳೆ ಸ್ಟಿಚಿಂಗ್ ಮಾಡಬೇಕು, ಜನಗಳಿಗೆ ಇನ್ ಟೈಮ್ ಬಟ್ಟೆಗಳನ್ನ ಕೊಡಬೇಕು, ಇನ್ಕಮ್ ಚೆನ್ನಾಗಿ ಮಾಡಬೇಕು ಮೇಡಮ್. ಪರ್ಫೆಕ್ಟ್ ಟೈಲರ್ ಅಂತ ಅನ್ನಿಸ್ಕೋಬೇಕು ಅನ್ನೋದೇ ನನ್ನ ಉದ್ದೇಶ ಮೇಡಮ್.
ಅಂದರೆ ಈ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಿಂದ 3 ತಿಂಗಳ ಒಂದು ತರಬೇತಿಯನ್ನು ಕೊಟ್ಟಿದ್ದಾರಲ್ಲ, ಅದಾದ ಅಷ್ಟಕ್ಕೆ ಸೀಮಿತ ಆಗಿದೆಯಾ ಅಥವಾ ನೀವು ಇನ್ನೂ ಯಾವ್ದಾದ್ರು ಬೇರೆ ರೀತಿಯ ತರಬೇತಿಯನ್ನು ಪಡ್ಕೊಂಡಿದ್ದೀರಾ? ಎಂಬ್ರಾಯ್ಡಿಂಗ್ ಈ ಥರದ್ದೆಲ್ಲ ಬರುತ್ತಲ್ಲ?
ಹೇಳ್ಕೊಟ್ರು ಮೇಡಮ್, ಹ್ಯಾಂಡ್ ವರ್ಕ್ ಹೇಳ್ಕೊಟ್ರು
ಅಂದರೆ ಇಲ್ಲೇನೆ ಹೇಳ್ಕೊಟ್ಟಿದ್ದ, ನೀವು ಹೊರಗಡೆ ಎಲ್ಲೂ ತರಬೇತಿ ಪಡ್ಕೊಂಡಿಲ್ಲ?
ಅಂದರು. ಇಲ್ಲ ಇಲ್ಲ, ಹೊರಗಡೆ ಎಲ್ಲೂ ಹೋಗಿಲ್ಲ. ಒಟ್ನಲ್ಲಿ ಮಿಷನ್ ವರ್ಕ್ ಕಲಿಬೇಕು ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ
ಸದ್ಯಕ್ಕೆ ಇದ್ರಲ್ಲಿ ಕೈ ಸ್ವಲ್ಪ ಚೆನ್ನಾಗಿ ಕೂತ್ಬಿಡ್ಲಿ, ಆಮೇಲೆ ಅದಕ್ಕೆ ಟ್ರೈ ಮಾಡೋಣ ಅಂತಿದ್ದೀನಿ ಮೇಡಮ್.
ಹ್ಞೂ
ಅದನ್ನು ಮೈಂಡಲ್ಲಿ ಇಟ್ಕೊಂಡಿದ್ದೀನಿ ಮಾಡಬೇಕು ಅಂತ.
ಹ್ಞೂ ಅಂದರೆ ಇನ್ನೊಂದಷ್ಟು ಜನ ಮಹಿಳೆಯರಿಗೆ ಏನಾದರೂ ಈ ಒಂದು ತರಬೇತಿಯನ್ನು ಹೇಳ್ಕೊಡ್ತಾ ಇದ್ದೀರಾ ಹೇಗೆ ಮೇಡಮ್?
ಮೇಡಮ್ ಹೇಳ್ಕೊಟ್ಟಿಲ್ಲ ಯಾರಿಗೂ.
ಹ್ಞೂ
ಅಂದರೆ ಇನ್ನೂ ಸ್ವಲ್ಪ ಒಂದು ಎರಡು ವರ್ಷ 3 ವರ್ಷ ಹಿಂಗೇನೆ ಕಲಿತಾ ಕಲಿಯೋದು ಜಾಸ್ತಿ ಐತಲ್ವ, ಕಲಿತಾ ಕಲಿತಾ ಇಂಟ್ರೆಸ್ಟ್ ಇರೋರು ಬಂದರೆ ಹೇಳ್ಕೊಡ್ತೀನಿ ಮೇಡಮ್. ಯಾರಾದರೂ ಇಂಟ್ರೆಸ್ಟ್ ಇತ್ತು ಹೇಳ್ಕೊಡಿ ಅಂತ ಬಂದರೆ ಖಂಡಿತ ಹೇಳ್ಕೊಡ್ತೀನಿ ಮೇಡಮ್.
ಹ್ಞೂ ಈ 3 ತಿಂಗಳ ತರಬೇತಿಯನ್ನು ಪಡೆಯುವ ಸಂದರ್ಭದಲ್ಲೇ ಆಗಿರ್ಬೋದು ಅಥವಾ ಈಗ ಪ್ರಸ್ತುತ ಸ್ವ ಉದ್ಯೋಗ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಏನೇನೆಲ್ಲ ಸವಾಲುಗಳನ್ನ ಎದುರಿಸಿದಿರಿ ಮೇಡಮ್?
ಸವಾಲು ಅಂದರೆ ಮೇಡಮ್, ಹಳ್ಳಿಗಳ ಕಡೆ ಹೊಟ್ಟೆ ಉರಿ ಜನ ಜಾಸ್ತಿ. ಕೆಲಸ ಬಿಟ್ರು ಇವಾಗ ಮತ್ತೆ ಆದಾಯ ಬರೋ ಥರ ಮಾಡ್ತಾವ್ರೆ, ದುಡಿತವ್ರಲ್ಲ ಅಂಥೇಳಿ ಅವರವರೇ ಮಾತಾಡ್ಕೊಳ್ಳೋದು. ಒಬ್ರು ಸ್ಟಿಚ್ ಚೆನ್ನಾಗಿ ಮಾಡ್ತಾಳೆ ಅನ್ನೋದು, ಒಬ್ರು ಸ್ಟಿಚ್ ಚೆನ್ನಾಗಿ ಮಾಡೋದಿಲ್ಲ ಅಂತ ಹೇಳೋದು, ಹಿಂಗೆ ಒಳೊಳಗಡೆನೆ ಮಾತಾಡೋದು ಜಾಸ್ತಿ ಈ ಥರ. ಅದು ಯಾವುದನ್ನು ತಲೆ ಕೆಡಿಸ್ಕೊಳ್ದೇ ಒಟ್ನಲ್ಲಿ ಕಸ್ಟಮರ್ ಯಾರು ಏನೇ ಹೇಳಿದ್ರು ಪರವಾಗಿಲ್ಲ, ಹೊಲಿಗೆ ಚೆನ್ನಾಗಿ ಹೊಲಿತಾಳೆ ಅಂತೇಳಿ ಬಂದು ಕೊಡ್ತಾರೆ ಮೈನಾಗಿ. ಅದರಿಂದ ಚೆನ್ನಾಗಿ ಮಾಡ್ತಾಯಿದ್ದೀನಿ ಕೆಲಸನ. ಮನೇಲೂ ಅಷ್ಟೇ, ಮನೆ ಕೆಲಸನೂ ಆಗಬೇಕು, ಜೊತೆಗೆ ನಾನು ಹಸುಗಳು ಆಡುಗಳನ್ನೂ ಸಾಕೊಂಡಿದ್ದೀವಿ, ಅದನ್ನು ನೋಡ್ಕೋಬೇಕು. ಅದ್ರ ಜೊತೆಗೆ ಇದನ್ನು ಬ್ಯಾಲೆನ್ಸ್ ಮಾಡಿಕೊಂಡು ನೀಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಮೇಡಮ್.
ನೀವು ಒಬ್ಬ ಮಹಿಳೆಯಾಗಿ ಈ ಫ್ಯಾಷನ್ ಡಿಸೈನಿಂಗ್ ತರಬೇತಿಯನ್ನು ಪಡ್ಕೊಂಡು ಪ್ರಸ್ತುತ ಸ್ವ ಉದ್ಯೋಗ ಮಾಡೋದ್ರ ಜೊತೆಗೆ ಹಸು ಸಾಕಾಣಿಕೆ, ಕುರಿ ಸಾಕಾಣಿಕೆ ಎಲ್ಲ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರಿ. ಅದ್ರ ನಿರ್ವಹಣೆ ಎಲ್ಲ ಹೇಗೆ ಮಾಡ್ತೀರಿ ಮೇಡಮ್?
ಮೇಡಮ್, ಅತ್ತೆ ಮಾವನ ಹೆಲ್ಪಿಂದನೇ, ಅವರು ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಮೇಯಿಸೋದಕ್ಕೆ. ಇನ್ನು ಹಾಲು ಕರಿಯೋದಕ್ಕೆಲ್ಲ ನಾನು ಸಪೋರ್ಟ್ ಮಾಡಿಕೊಂಡು ಎಲ್ಲರೂ ಒಟ್ಟಿಗೆ ಸೇರಿನೇ ಕೆಲಸ ಮಾಡ್ತಾಯಿದ್ದೀವಿ ಮೇಡಮ್.
ಹೇಗಿರುತ್ತೆ ಮೇಡಮ್ ಹಾಗಿದ್ರೆ ನಿಮ್ಮ ಒಂದು ದಿನದ ದಿನಚರಿ?
ಮೇಡಮ್, ಮಾರ್ನಿಂಗ್ ನಾನು 5ಗೆ ಎದ್ದರೆ, ಎದ್ದ ತಕ್ಷಣ ಮಾಮೂಲಿ ಹಸುಗಳದ್ದೇ ಕೆಲಸ, ಹಸುಗಳ ಕೆಲಸ ಮುಗಿಸಿ ಹಸ್ಬೆಂಡ್ ಆಫೀಸಿಗೆ ರೆಡಿ ಮಾಡಿ, ಮಕ್ಳುಗಳನ್ನ ಸ್ಕೂಲಿಗೆ ರೆಡಿ ಮಾಡಿ, ನೆಕ್ಸ್ಟು ನಾನು ಫ್ಯಾಷನ್ ಡಿಸೈನಿಂಗ್ ಸಂಬಂಧಪಟ್ಟಂಗೆ ಸ್ಟಿಚಿಂಗ್ ಏನಾದರೂ ಇದ್ದರೆ ಅದನ್ನು ಮುಗಿಸ್ಬಿಟ್ಟು ಮಕ್ಕಳು ಬರೋಷ್ಟೊತ್ತಿಗೆ ಸ್ಟಿಚಿಂಗ್ ಎಲ್ಲ ವರ್ಕ್ ಎಲ್ಲ ಮುಗಿಸಿ, ಅವ್ರು ಬಂದ ತಕ್ಷಣ ಅವ್ರಿಗೆ ಹೋಮ್ವರ್ಕ್ಗೆ ಸ್ವಲ್ಪ ಸಪೋರ್ಟ್ ಮಾಡಿ ಅಡುಗೆ ಮುಗಿಸಿ ಮತ್ತೆ ಒಂದು 11 ಗಂಟೆ ತನಕ ಫ್ಯಾಷನ್ ಡಿಸೈನಿಂಗ್ದೆ ಸ್ಟಿಚಿಂಗು ಏನಾದರೂ ವರ್ಕು ಕಟ್ಟಿಂಗ್ ಏನಾದರೂ ಇದ್ದರೆ ಮಾಡಿಕೊಂಡು ಮಲ್ಗೋದೆ. ಇನ್ನು ಇದೇ ಥರ ಮೇಡಮ್ ಡೈಲಿ ಡೈಲಿ ಕೆಲಸ
ಅಂದರೆ ಯಾರೇ ಒಬ್ಬರು ಮಹಿಳೆ ಆದರೂ ಬರೀ ಮನೆ ಕೆಲಸ ಮನೆಗಷ್ಟೇ ಸೀಮಿತ ಆಗಿರದೆ ಎಕ್ಸ್ಟ್ರಾ ಯಾವ್ದಾದ್ರು ಒಂದು ತರಬೇತಿಯನ್ನು ಪಡ್ಕೊಂಡು ನಾವು ಇದನ್ನು ಮಾಡಿ ಅದನ್ನು ನಿಭಾಯಿಸ್ಬೋದು ಅನ್ನೋದಕ್ಕೆ ನೀವು ಒಂದು ಉದಾಹರಣೆ.
ಮಾಡ್ತಾಯಿದ್ದೀನಿ ಮೇಡಮ್. ಹೌದು ಮೇಡಮ್.
ಈ ಮುಂಚೆ ನೀವು ಆರ್ಥಿಕವಾಗಿ ಹೇಗಿದ್ರಿ ಮೇಡಮ್, ಪ್ರಸ್ತುತ ಹೇಗಿದ್ದೀರಿ?
ಮೇಡಮ್ ಎಲ್ಲದಕ್ಕೂ ಅವ್ರನ್ನೇ ಕೊಡಿ ಕೊಡಿ ಅಂತ ಕೇಳಬೇಕಿತ್ತು. ಇವಾಗ ಆ ಪ್ರಾಬ್ಲಮ್ ಇಲ್ಲ, ನಾನೇ ಓನಾಗಿ ದುಡಿತಿರೋದ್ರಿಂದ ಇವಾಗ ಅವ್ರಿಗೂ ಬೇಕು ಅಂದರೆ ನಾನೇ ಕೊಡ್ತಾಯಿದ್ದೀನಿ ಮೇಡಮ್. ಇಲ್ಲಿಂದ ಹನಗೋಡು ಹೆಚ್ಚು ಕಡಿಮೆ 15 ಕಿಲೋಮೀಟ್ರು ಹುಣಸೂರಿಂದ ಅಲ್ಲಿಗೆ ಡಿಸ್ಟೆನ್ಸ್ ಇರೋದು. ಸುತ್ತಮುತ್ತ ಎಲ್ಲೂ ಆ ಕಡೆ ಯಾವುದೇ ಟ್ರೈನಿಂಗ್ ಆಗಲಿ ಏನೇ ಆಗಲಿ ಅಥವಾ ನಮ್ಮ ಸಂಸ್ಥೆಯಿಂದ ಕೊಡೋಂಥ ಸರ್ಟಿಫಿಕೇಟ್ ಆಗಲಿ ಎಲ್ಲೂ ಸಿಗೋದಿಲ್ಲ. ನಮ್ಮ ಸಂಸ್ಥೆಯಲ್ಲಿ ಸರ್ಟಿಫಿಕೇಟ್ ಕೊಟ್ಟು ಅಷ್ಟು ಚೆನ್ನಾಗಿ ಟ್ರೈನಿಂಗು ಕೊಡ್ತಾರೆ. ಆದ್ದರಿಂದ ಎಷ್ಟೇ ದೂರ ಇದ್ದರೂ ಇಲ್ಲಿಗೆ ಬಂದು ಟ್ರೈನಿಂಗ್ ತಗೋತಾರೆ ಮೇಡಮ್. ಕ್ವಾಲಿಟಿ ಚೆನ್ನಾಗಿರೋದ್ರಿಂದ ಎಷ್ಟೇ ದೂರ ಇದ್ದರೂ ಪರವಾಗಿಲ್ಲ, ಇಲ್ಲಿಗೆ ಬಂದು ಟ್ರೈನಿಂಗ್ ತಗೊಂಡು ಮನೇಲೇ ಎಲ್ಲರೂ ಕೆಲಸ ಮಾಡ್ತಾವ್ರೆ. ಗ್ರಾಮಾಂತರ ಪ್ರದೇಶದಲ್ಲಿರುವಂತಹ ಮಹಿಳೆಯರಿಗೆ ತುಂಬಾ ಉಪಯೋಗ ಇದರಿಂದ.
ಅಂದರೆ ಇವಾಗ ನೀವು ಹೇಳಿದ್ರಿ ಹಸು ಸಾಕಾಣಿಕೆ ಎಲ್ಲ ಮಾಡ್ತಾ ಇದ್ದೀವಿ ಅಂತಂತ, ಅದಕ್ಕೆಲ್ಲ ನೀವು ತರಬೇತಿಯನ್ನು ಪಡ್ಕೊಂಡಿದ್ದೀರಾ ಅಥವಾ ಅದರ ನಿರ್ವಹಣೆ ಹೇಗೆ ಮಾಡ್ತಾ ಇದ್ದೀರಿ?
ತರಬೇತಿ ಏನೂ ಪಡೆದಿಲ್ಲ ಮೇಡಮ್, ಮಾಮೂಲಿ ಮೇಂಟೈನ್ ಮಾಡ್ತಿದ್ದೀವಿ. 3 ಹಸು ಸಾಕಿದ್ದೀವಿ ಮೇಡಮ್. 3 ಹಸು ಸಾಕಿದ್ದೀವಿ, ಒಂದು 7-8 ಆಡುಗಳೈತೆ.
ಅದೆಲ್ಲ ನೀವೇ ನಿರ್ವಹಣೆ ಮಾಡ್ತಾ ಇದ್ದೀರಿ?
ಅತ್ತೆ ಮಾವ ನಾನು 3 ಜನನೂ ನೋಡ್ಕೋತಿದ್ದೀವಿ.
ಇದಕ್ಕೆಲ್ಲ ಕುಟುಂಬದ ಸಹಕಾರ ಎಲ್ಲ ಹೇಗಿದೆ ಮೇಡಮ್? ನಿಮ್ಮ ಈ ಒಂದು ಫ್ಯಾಷನ್ ಡಿಸೈನಿಂಗ್ ತರಬೇತಿ ಹೇಗೆ ಇರ್ಬೋದು ಅಥವಾ ಸ್ವ ಉದ್ಯೋಗಕ್ಕೆ ಇರ್ಬೋದು?
ಮಾಡ್ಕೊಡ್ತಾರೆ ಮೇಡಮ್. ಜಾಸ್ತಿ ಹೊರಗಡೆ ಏನಾದರೂ ಕೆಲಸ ಇತ್ತು ಅಂದಾಗ ಅವರೇ ಮಾಡ್ಕೋತಾರೆ. ನನಗೆ ಮಾಮೂಲಿ ನೀನು ಬಟ್ಟೆ ಸ್ಟಿಚ್ ಮಾಡ್ಕೊಳಂಗಿದ್ರೆ ಮಾಡ್ಕೊ ಅಂತೇಳಿ ಅವರು ಹೊರಗಡೆ ಏನಾದರೂ ಕೆಲಸ ಇತ್ತು ಅಂದರೆ ಮಾಡ್ಕೊಡ್ತಾರೆ, ಹೆಲ್ಪ್ ಮಾಡ್ತಾರೆ ಮೇಡಮ್.
ನಿಮ್ಮ ಥರನೇ ಹಲವಾರು ಮಹಿಳೆಯರು ಅಥವಾ ಯಾವುದಾದ್ರು ಒಂದು ಸ್ವ ಉದ್ಯೋಗ ಮಾಡಬೇಕು ಅಥವಾ ಸ್ವಾವಲಂಬನೆ ಜೀವನ ನಡೆಸಬೇಕು ಅಂತ ಇರುವಂಥ ಮಹಿಳೆಯರಿಗೆ ಏನು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಮೇಡಮ್, ಜೀವನ ತುಂಬ ಚಿಕ್ಕದು, ಅದನ್ನು ಇರೋಷ್ಟು ದಿನ ಖುಷಿಯಿಂದ ಸಂತೋಷವಾಗಿ ಕಳಿಬೇಕು ಅಂದರೆ ಕೈಯಲ್ಲಿ ದುಡ್ಡಿರಬೇಕು. ಕೈಯಲ್ಲಿ ದುಡ್ಡು ಸಂಪಾದನೆ ಮಾಡೋಕ್ಕೆ ಇರುವಂಥ ಬೇರೆ ಬೇರೆ ಮಾರ್ಗಗಳಿರ್ಬೋದು. ಸುಲಭವಾಗಿರೋ ಮಾರ್ಗ ಅಂದರೆ ಫ್ಯಾಷನ್ ಡಿಸೈನಿಂಗು, ಬ್ಯೂಟಿಷಿಯನ್ನು, ಈ ಥರ ಕೈ ಕೆಲಸಗಳು, ಮಾಮೂಲಿ ಬುಟ್ಟಿ ಎಣಿಯೋದು, ಈ ಥರ ಕೆಲಸಗಳನ್ನ ಹೊರಗಡೆ ಹೋಗಿ ನಾನು ದುಡಿಯೋದಿಲ್ಲ ಅನ್ನೋ ಮಹಿಳೆಯರು ಇಂಥ ಕೆಲಸಗಳನ್ನ ಕಲಿತು ಮನೇಲೇ ಇದ್ದು ನೀಟಾಗಿ ಟ್ರೈನಿಂಗ್ ತೊಗೊಂಡು ಮನೇಲಿ ಒಳ್ಳೆ ಕೆಲಸ ಮಾಡಿದ್ರೆ ಇದಕ್ಕಿಂತ ಬೆಟರು ಯಾವ ಕೆಲಸನೂ ಇಲ್ಲ ದುಡ್ಡು ಸಂಪಾದನೆ ಮಾಡೋಕ್ಕೆ. ಇದೇ ಮೂಲ ಅಂತ ಹೇಳ್ತೀನಿ ಮೇಡಮ್ ನಾನು.
ಮಹಿಳೆಯರಿಗೆ ಒಳ್ಳೆ ಕಿವಿ ಮಾತನ್ನು ಹೇಳಿದ್ರಿ ಮೇಡಮ್. ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ, ಸಮುದಾಯದ ಜನತೆಗೆ ಏನು ಸಂದೇಶ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಸಂದೇಶ ಅಂದರೆ ಮೇಡಮ್, ಇವಾಗ ನಾವು ಗ್ರಾಮೀಣ ಭಾಗದಲ್ಲಿದ್ದೀವಿ, ಜನ ಏನಂತಾರೋ, ನಾವು ಆ ಕೆಲಸ ಮಾಡಿದ್ರೆ ಆ ಟ್ರೈನಿಂಗ್ ತಗೊಂಡ್ರೆ ಏನಂತಾರೋ ಏನೋ ಅನ್ನೋದೆಲ್ಲ ತಲೆಯಿಂದ ತೆಗ್ದಾಕ್ಬಿಟ್ಟು ಧೈರ್ಯವಾಗಿ ಹೊರಗಡೆ ಬಂದು ಟ್ರೈನಿಂಗ್ ಮಾಡಿ ಅದನ್ನು ಕೂತ್ಕೊಂಡು ಒಳ್ಳೆ ರೀತಿಲಿ ಯೂಸ್ ಮಾಡ್ಕೊಳ್ಳಿ.
ಯಾವುದಕ್ಕೂ ಅಂಜದೆ, ಹೆದರದೆ, ಭಯ ಪಡದೆ ಹಣ ಸಂಪಾದನೆ ಮಾಡೋದನ್ನ ಕಲೀರಿ ಅಂತ ಹೇಳ್ತೀನಿ ಮೇಡಮ್.
ಭಾಳ ಸಂತೋಷ ಮ್ಯಾಮ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ವೈಯಕ್ತಿಕ ಜೀವನ ಹಾಗೂ ನಿಮ್ಮ ಫ್ಯಾಷನ್ ಡಿಸೈನಿಂಗ್ ತರಬೇತಿಯ ಅನುಭವದ ಜೊತೆಗೆ ಸ್ವ ಉದ್ಯೋಗದ ಕುರಿತು ಸಾಕಷ್ಟು ಅನುಭವವನ್ನು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದೀರಿ. ಅದಕ್ಕಾಗಿ ಬಾನುಲಿ ಕೇಂದ್ರದ ಪರವಾಗಿ, ಕೇಳುಗರ ಪರವಾಗಿ ಧನ್ಯವಾದಗಳು ಮ್ಯಾಮ್.
Thank you ma'am.
ಕೇಳುಗರೆ, ಇಷ್ಟೊತ್ತು ಕೇಳ್ತಾ ಇದ್ರಿ H D Kote ತಾಲೂಕಿನ ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದ ಉಪಕೇಂದ್ರವಾದ ಹುಣಸೂರಿನಲ್ಲಿ ಫ್ಯಾಷನ್ ಡಿಸೈನಿಂಗ್ ತರಬೇತಿಯನ್ನು ಪಡೆದು ಪ್ರಸ್ತುತ ಸ್ವ ಉದ್ಯೋಗಿಯಾಗಿ ಹೊರಹೊಮ್ಮಿರುವ ಹುಣಸೂರು ತಾಲೂಕಿನ ಹೆಗ್ಗದ್ದೂರು ಗ್ರಾಮದ ಶ್ರೀಮತಿ ಸೌಮ್ಯರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇದು ಇವತ್ತಿನ ಮಹಿಳೆ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಮಹಿಳೆ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, ಜನರ ಧ್ವನಿಯಾದ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.